ಹಾಸನದಲ್ಲಿ ಮೈತ್ರಿ ಅಭ್ಯರ್ಥಿ ಬೆಂಬಲಕ್ಕೆ ಬಹಳಷ್ಟು ನಾಯಕರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಕಾಂಗ್ರೆಸ್ ನಾಯಕರು ಹಿಂದೇಟನ್ನ ಹಾಕ್ತಾ ಇದ್ದಾರಲ್ವಾ. ಈ ಕಾರಣಕ್ಕಾಗಿ ನಾಳೆ ಹಾಸನದ ಪ್ರಮುಖ ನಾಯಕರ ಸಭೆಯನ್ನ Siddaramaiah ನವರು ಕರೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಒಂದು ಸಭೆಯನ್ನ ಕರೆದಿದ್ದಾರೆ Siddaramaiah ನವರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ಮಾಜಿ ಸಚಿವರು, ಮಾಜಿ ಶಾಸಕರು ಸೇರಿದಂತೆ ಜಿಲ್ಲೆಯ ಪ್ರಮುಖ ಮುಖಂಡರು ಈ ಸಭೆಯಲ್ಲಿ ಭಾಗಿಯಾಗಬೇಕು ಅಂತ ಸೂಚನೆಯನ್ನ ಕೊಡಲಾಗಿದೆ. ಜೆಡಿಎಸ್ ಅಭ್ಯರ್ಥಿ ಪ್ರಜ್ವಲ್ ಅವರನ್ನ ಬೆಂಬಲಿಸೋದಕ್ಕೆ ಕಾಂಗ್ರೆಸ್ ನಾಯಕರು ಪ್ರಮುಖವಾಗಿ ಹಿಂದೇಟ್ ಹಾಕ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಅಂತ ಅಂದ್ರೆ HD Revanna ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆ ಕೆಲವೊಂದು ಟೈಮ್ನಲ್ಲಿ ಅವರು ನಡ್ಕೊಂಡಿರುವಂತಹ ರೀತಿ ಮತ್ತೆ ಕಾಂಗ್ರೆಸ್ನ ನಾಯಕರಿಗೆ ಸೊಪ್ಪು ಹಾಕ್ತಾ ಇರುವಂತದ್ದು, ವಿನಾಕಾರಣ ಅವರು ವಿರುದ್ಧವಾಗಿ ಕೇಸನ್ನ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಮಾಡ್ತಾ ಇದ್ದಂತ ಆರೋಪ, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಈಗ ಅವರು ಸಿಟ್ಟಾಗಿದ್ದಾರೆ. ಇದೊಂದು ಅವಕಾಶ ನಮ್ಗೆ, ಅವರ ಪುತ್ರನ ವಿರುದ್ಧವಾಗಿ ನಮ್ಗೆ ಕೆಲಸ ಮಾಡಿ ಅವ್ರ ವಿರುದ್ಧ ಸೇಡ್ ತೀರ್ಸ್ಕೊಳ್ಳೋದಕ್ಕೆ ಅಂತ ಅವರೆಲ್ಲ ಭಾವಿಸಿದ್ದಾರೆ. ಹೀಗಾಗಿ ನಾಯಕರ ಮನವೊಲಿಕೆಗೆ ಕಸರತ್ತನ್ನು ನಡೆಸ್ತಾರೆ ಮಾಜಿ ಸಿಎಂ Siddaramaiah ನವರು. ಮತ್ತೊಂದ್ ಕಡೆ A Manju ಅವರು ಬೇರೆ ಪಕ್ಷ ಬಿಟ್ಬಿಟ್ಟು ಆಲ್ರೆಡಿ ಬಿಜೆಪಿ ಸೇರ್ಕೊಂಡ್ಬಿಟ್ಟವ್ರೆ. ಹೀಗಾಗಿ ಅದೇ ದಾರಿಯನ್ನ ಹಿಡಿದ್ರೆ ಕಷ್ಟ, ಜೊತೆಗೆ ಪಕ್ಷದೊಳಗಿದ್ದು ಅವ್ರಿಗೆ ಸಪೋರ್ಟ್ ಮಾಡಿದ್ರು ಕಷ್ಟ. ಈ ಕಾರಣಕ್ಕಾಗಿ Siddaramaiah ನವರು ಸಮಾಲೋಚನೆ ನಡೆಸೋದಕ್ಕೆ ನಿರ್ಧರಿಸಿದ್ದಾರೆ. A Manju ಜೊತೆಗೆ ಪ್ರಮುಖರು ಯಾರು ಕೂಡ ಪಕ್ಷವನ್ನ ಬಿಡದಂತೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಪಕ್ಷ ಬಿಡದಂತೆ ಮನವೊಲಿಸೋದಕ್ಕೆ Siddaramaiah ನವರು ಸದ್ಯ ಮುಂದಾಗ್ತಾ ಇದ್ದಾರೆ. ಮಂಜುನಾಥ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಂಜುನಾಥ್, ಇದೇ ಕಾಂಗ್ರೆಸ್ನ ನಾಯಕರು ಹಿಂದೆ ಬಹಳಷ್ಟು ಸಂದರ್ಭದಲ್ಲಿ HD Revanna ಅವರಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ, ಬಹಳ ಕಿರುಕುಳ ಆಗ್ತಾ ಇದೆ ಅಂತ ಬಹಳಷ್ಟು ಪತ್ರಗಳನ್ನ ಬರೆದು Siddaramaiah ನವ್ರ ಬಳಿ ಕೇಳ್ಕೊಂಡಿದ್ರು. ಆಗೆಲ್ಲ ಸದ್ಯದ ಮಟ್ಟಿಗೆ ಸುಧಾರಿಸ್ಕೊಳ್ಳಿ, ಏನು ಮಾಡಕ್ಕಾಗಲ್ಲ ಅನ್ನುವಂತ ರೀತಿಯಂತ ಅಸಹಾಯಕತೆ ತೋರಿದಂತ Siddaramaiah ನವರು ಈಗ ಹೇಗೆ ಇವ್ರನ್ನ ಸಮಾಧಾನ ಮಾಡ್ತಾರೆ ಅಂತ?
ಹೌದು ಮಲ್ತೇಶ್, ನಿಜವಾಗ್ಲೂ ಕೂಡ ಅದೇ ಈಗ ಕಗ್ಗಂಟಾಗಿರ್ತಕ್ಕಂಥ ಪ್ರಶ್ನೆ. ಸ್ವತಃ ಹಾಸನದ ಪ್ರಮುಖ ನಾಯಕರಾಗಿರ್ತಕ್ಕಂಥ ಮಾಜಿ ಸಚಿವ ಬಿ ಶಿವರಾಮ್ ಅವರು 2 ದಿನಗಳ ಹಿಂದೆ ಒಂದು ಹೇಳಿಕೆ ಕೊಟ್ಟಿದ್ರು. ಹಾಸನದ ಮಟ್ಟಿಗೆ ಎರಡೂ ಕಾರ್ಯಕರ್ತರ ನಡುವೆ ಹೊಂದಾಣಿಕೆಯಾಗೋದು ಸಾಕಷ್ಟು ಕಷ್ಟ ಇದೆ, ಇದನ್ನ ನಾಯಕರುಗಳೇ ಸರಿಪಡಿಸಬೇಕು ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಇದೆಲ್ಲವೂ ಕೂಡ ಹಾಸನದ ಮಟ್ಟಿಗೆ ಮೈತ್ರಿ ಅಭ್ಯರ್ಥಿಯನ್ನ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಕಾರ್ಯಕರ್ತರು ಎಷ್ಟು ಮಟ್ಟಿಗೆ ಬೆಂಬಲಿಸ್ತಾರೆ ಅಂತಕ್ಕಂಥ ಪ್ರಶ್ನೆಗಳು ಸಹಜವಾಗೇ ಇತ್ತು. ಈ ನಡುವೆ ಕಾಂಗ್ರೆಸ್ನ ಪ್ರಮುಖ ನಾಯಕ ಆಗಿದ್ದಂತ ಮಾಜಿ ಸಚಿವ A Manju ಅವರು ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿ ಸೇರಿದ್ದಾರೆ. ಸೊ ಹಾಗಾಗಿ ಅವರೊಟ್ಟಿಗೆ ಒಂದಷ್ಟು ನಾಯಕರುಗಳು, ಚುನಾಯಿತ ಪ್ರತಿನಿಧಿಗಳು ಹೋಗ್ತಾರೆ ಅಂತಕ್ಕಂಥ ಏನ್ ಚರ್ಚೆ ಆಗ್ತಾ ಇತ್ತು, ಇದೆಲ್ಲದ್ರಿಂದಲೂ ಕೂಡ ಕಾಂಗ್ರೆಸ್ನ ರಾಜ್ಯ ಮಟ್ಟದ ನಾಯಕರು ಒಂದು ರೀತಿ ಆತಂಕಗೊಂಡಿದ್ದಾರೆ. ಹಾಸನದಲ್ಲಿ ಕಾಂಗ್ರೆಸ್ ಸ್ಥಿತಿ ಏನಾಗ್ಬೋದು ಅಂತಕ್ಕಂಥ ಒಂದಷ್ಟು ಆತಂಕ ರಾಜ್ಯ ಮಟ್ಟದ ನಾಯಕರುಗಳಿಗೆ ಕಾರಣ ನಾಯಕರುಗಳನ್ನ ತಲೆಕೆಡಿಸಿದೆ. ಹಾಗಾಗಿ ಸ್ವತಃ Siddaramaiah ಅವರೇ ನಾಳೆ ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಹಾಸನದ ಜಿಲ್ಲಾಧ್ಯಕ್ಷ ಸೇರಿದಂತೆ ಮಾಜಿ ಸಚಿವ ಬಿ ಶಿವರಾಮ್ ಹಾಗೂ ಮಾಜಿ ಶಾಸಕರುಗಳ ಸಭೆಯನ್ನ ಕರೆದಿದ್ದಾರೆ. ಒಟ್ಟು ಸುಮಾರು 150ರಷ್ಟು ನಾಯಕರುಗಳು, ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಸಭೆಯಲ್ಲಿ ನಾಳೆ ಭಾಗವಹಿಸ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಸಭೆಯ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ಏನು, ಈ ಮೈತ್ರಿ ಅಭ್ಯರ್ಥಿ ವಿರುದ್ಧ ಅಸಮಾಧಾನಗೊಂಡಿರ್ತಕ್ಕಂಥ ಕಾಂಗ್ರೆಸ್ ನಾಯಕರನ್ನ ಸಮಾಧಾನ ಮಾಡಿಸೋದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಈಗ ಬಿ ಶಿವರಾಮ್ ಅವರು ಹೇಳೋ ಪ್ರಕಾರ ಮೈತ್ರಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ನಮ್ಮ ಕಾಂಗ್ರೆಸ್ ನಾಯಕರನ್ನ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಅಂದ್ರೆ ಒಂದ್ ರೀತಿ ಉದ್ದೇಶಪೂರ್ವಕವಾಗಿ ಕಡೆಗಣನೆ ಮಾಡಲಾಗಿತ್ತು. ಅದಷ್ಟೇ ಅಲ್ಲ, ಕಾರ್ಯಕರ್ತರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಕೂಡ ಆಗಿತ್ತು ಅಂತಕ್ಕಂಥ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಅಕಸ್ಮಾತ್ ನಮ್ಮ ನಾಯಕರುಗಳು ಅಥವಾ ನಮ್ಮ ಕಾರ್ಯಕರ್ತರು ಮೈತ್ರಿ ಅಭ್ಯರ್ಥಿ ವಿರುದ್ಧವಾಗಿ ನಡ್ಕೊಂಡ್ರೆ ಸಮಸ್ಯೆ ಆಗ್ಬೋದು ಅಂತಕ್ಕಂಥ ಉದ್ದೇಶದಿಂದ ಜೆಡಿಎಸ್ ನಾಯಕರುಗಳು Siddaramaiah ನವರನ್ನು ಕೂಡ ಮನವಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಹಾಗಾಗಿ Siddaramaiah ಅವರು ತಕ್ಷಣಕ್ಕೆ ಎಚ್ಚೆತ್ಕೊಂಡಿರ್ತಕ್ಕಂಥ Siddaramaiah ನವರು ಈಗ ಕಾಂಗ್ರೆಸ್ ನಾಯಕರ ಜಿಲ್ಲಾ ಮಟ್ಟದ ನಾಯಕರುಗಳನ್ನ ಸಭೆ ಕರೆದು ಅವ್ರನ್ನ ಮನವೊಲಿಸ್ತಕ್ಕಂಥ ಕೆಲಸವನ್ನ, ಜೊತೆಗೆ A Manju ಅವರು ಪಕ್ಷ ಬಿಟ್ಟಿದ್ದಾರೆ, ಅವರೊಟ್ಟಿಗೆ ದೊಡ್ಡ ಸಂಖ್ಯೆಯಲ್ಲಿ ಪ್ರಮುಖ ನಾಯಕರುಗಳು, ಚುನಾಯಿತ ಪ್ರತಿನಿಧಿಗಳು ಯಾರು ಹೋದ್ರೆ ಅದರಿಂದಾಗಿ ಮುಂದಿನ ದಿನಗಳಲ್ಲಿ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ. ಸೊ ಈಗ ಹೀಗೆ ಆಗ್ತಕ್ಕಂಥ ಡ್ಯಾಮೇಜ್ ನ ಕಂಟ್ರೋಲ್ ಮಾಡ್ಕೊಳ್ಳೋದ್ರ ಜೊತೆಗೆ ಮೈತ್ರಿ ಅಭ್ಯರ್ಥಿನ ಗೆಲ್ಲಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಕೂಡ ಕಾಂಗ್ರೆಸ್ನ ರಾಜ್ಯ ಮಟ್ಟದ ನಾಯಕರುಗಳ ಮೇಲೆ ಇರೋದ್ರಿಂದ ಈ ಜಿಲ್ಲಾ ಮಟ್ಟದ ನಾಯಕರುಗಳ ಮನವೊಲಿಸೋ ಜೊತೆಗೆ ಆಗಿರ್ತಕ್ಕಂಥ ಅಸಮಾಧಾನವನ್ನ ಒಂದಷ್ಟು ಪ್ರಾಥಮಿಕ ಹಂತದಲ್ಲಿ ಅದಕ್ಕೊಂದಷ್ಟು ಲೇಪ ಹಚ್ಚತಕ್ಕಂಥ ಆ ಮೂಲಕವಾಗಿ ಚುನಾವಣೆಯಲ್ಲಿ ಒಂದು ಸಮನ್ವಯತೆಯನ್ನ ಸಾಧಿಸಿ ಅಭ್ಯರ್ಥಿ ಒಟ್ಟಿಗೆ ಹೋಗಬೇಕು, ಪ್ರಚಾರ ಮಾಡಬೇಕು ಅಂತ ನಿಟ್ಟಿನಲ್ಲಿ ಮನವೊಲಿಸೋದಕ್ಕೆ ಸಭೆಯನ್ನ ಕರೆದಿದ್ದಾರೆ ಅಂತ ಹೇಳಿ ಹೇಳಲಾಗ್ತಿದೆ.
Okay
Mahantesh.
okay, thank you Manjunath.